ಹಾಯ್ ಎಲ್ರಿಗೂ. ಲಾಸ್ಟ್ ಶಾರ್ಟಲ್ಲಿ ಹೇಳಿದ್ದೆ ನಾನು, ಕೆಲವೊಂದು shorts ಆ್ಯಡ್ ಮಾಡಿದ್ದೆ, ನಮ್ಮ ಮೈದನ ಮದುವೆ ಇದೆ, ಹೋಗ್ತಾ ಇದ್ದೀನಿ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಮದುವೆಗೆ ಹೋಗಿ ಬಂದುಬಿಡೋಣ. ನಾವು ಬಳ್ಳಾರಿಗೆ ಹೋದ್ವಿ. ಅಲ್ಲಿ ನಮಗೆ ಬಸ್ ಬಂತು. ಅಲ್ಲಿ ಫುಡ್ಡನ್ನು ಅರೇಂಜ್ ಮಾಡಿದ್ರು ಮದುವೆಯವರು. ಬಳ್ಳಾರಿ ದುರ್ಗಮ್ಮ ದರ್ಶನ ಮುಗಿಸ್ಕೊಂಡು ಅಲ್ಲಿ ಫುಡ್ಡೆಲ್ಲ ಮುಗಿಸ್ಕೊಂಡು ಬಸ್ ಹತ್ತಿದ್ವಿ. ಬಸ್ ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಬಿಸಿಲು ಜಾಸ್ತಿ ಇತ್ತು, ಆದ್ರೂ ಬಸ್ಸಲ್ಲಿ ಡ್ಯಾನ್ಸು ಸಾಂಗು ಅಂತ ಎಲ್ಲ ಎಂಜಾಯ್ ಮಾಡ್ಕೊತಾನೆ ಪಾವಗಡಕ್ಕೆ ಬಸ್ಸಲ್ಲಿ ಜರ್ನಿ ಮಾಡಿದ್ವಿ. ನೈಟು 10 o'clock, 10:30 ಆ ಥರ ಆಯಿತು. ಸೊ ನೈಟ್ ಏನೂ ಶೂಟ್ ಮಾಡಲಿಲ್ಲ. ಹೋದ್ಕೂಡಲೇ ಅವ್ರು ಫುಡ್ಡೆಲ್ಲ ಪ್ರೊವೈಡ್ ಮಾಡಿದರು. ಫುಡ್ ತಿಂದು ರೂಮ್ಗೆ ಹೋಗಿ ಮಲ್ಕೊಂಡಿದ್ದು. ಇದು ಮಾರ್ನಿಂಗ್ ಕಾಫಿ ಜೊತೆ ದಿನ ಸ್ಟಾರ್ಟ್ ಆಗಿದ್ದು. ಮದುವೆ ಹುಡುಗಿನೂ ಚೌಟ್ರಿಗೆ ಬಂದ್ಲು. ಬೆಳಗ್ಗೆ ಟಿಫನ್ ಈ ಥರ ಇತ್ತು, ಪೂರಿ, ಕುರ್ಮಾ, ಚಟ್ನಿ, ಹಾಗೆ ಶಾವಿಗೆ ಉಪ್ಮಾ. ಇವನೇ ಮದುವೆ ಹುಡುಗ, ನೋಡಿದ್ರಲ್ಲ ಲಾಸ್ಟಲ್ಲಿ. Welcome decoration ಎಲ್ಲ ಚೆನ್ನಾಗಿ ಮಾಡಿದ್ರು. ವೆಲ್ಕಮಲ್ಲಿ ಕೆಲವೊಬ್ಬರೆಲ್ಲ ರೀಲ್ಸ್ ಮಾಡೋರು ಮಾಡ್ತಾಯಿದ್ರು. ಯಾರ್ಯಾರು ಎಂಜಾಯ್ಮೆಂಟು ಅದು ಇತ್ತು. ಫುಲ್ ಟೈಮ್ ಇದ್ದಿದ್ದರಿಂದ ಪೀಸ್ಫುಲ್ಲಾಗಿ ಫಂಕ್ಷನ್ ಆಯಿತು ಅಂತ ಹೇಳ್ಬೋದು. ಇದು ನನ್ನ welcome outfit. ನಮ್ಮ ಮನೆಯವರು ನಾನು ಈ ಥರ ರೆಡಿ ಆಗಿದ್ವಿ. ರೀಲ್ಸ್ ಮಾಡ್ತಾಯಿದ್ರು ಅಂತ ಅಂದ್ವಲ್ಲ, ಅದನ್ನು ಸ್ವಲ್ಪ ವಿಡಿಯೋ ತೆಗೆದೆ. ಇದೆಲ್ಲ ಫೋಟೋ ಸೆಕ್ಷನ್, ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ವ, ಸ್ವಲ್ಪ ವೀಡಿಯೋಸು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದು ಫೋಟೋ ಸೆಕ್ಷನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಮದುವೆಯಲ್ಲಿ ಅಂತ ಹೇಳ್ಬೋದು. ಇದು welcome. ಮದುವೆ ಹುಡುಗನ ಮದುವೆ ಹುಡುಗಿ ಕಡೆಯವರು welcome ಮಾಡ್ಕೋತಾ ಇದ್ದಾರೆ. ಬಿಸಿಲಲ್ಲೆಲ್ಲ ನಿಂದ್ರಿಸಿದ್ದಾರೆ ನೋಡಿ ನಮ್ಮನ್ನು. ಲಾಸ್ಟಲ್ಲಿ ಈ ಥರ welcome ಎಲ್ಲ ಆಯಿತು. ಹುಡುಗನ ಕಡೆಯವ್ರನ್ನ ಈ ಥರ ಹಾರ ಎಲ್ಲ ಹಾಕಿ ಈ ಥರ ಕರ್ಕೊಳೋದು ಒಂದು ಸಂಪ್ರದಾಯ ಅಂತ ಹೇಳ್ಬೋದು. ಎಂಗೇಜ್ಮೆಂಟಲ್ಲೂ ನೋಡಿರ್ತೀರ ನೀವು. ಹುಡುಗ ಬಂದ ಕೂಡಲೇ ಒಂದು ಚಿಕ್ಕ ಗೇಮ್ ಥರ ಅರೇಂಜ್ ಮಾಡಿದರು. ಈ ಮೂರಿದ್ರಲ್ಲಿ ಯಾವುದ್ರಲ್ಲಿ ಹುಡುಗಿ ಇದ್ದಾಳೆ ಅಂತ ಹುಡ್ಕೋ ಟಾಸ್ಕ್ ಇತ್ತು. ಹಿಂದೆಗಡೆ ಸ್ಪೇಸ್ ಇತ್ತು ಅವ್ರಿಗೆ ಆ ಕಡೆ ಈ ಕಡೆ ಹೋಗೋಕ್ಕೋಸ್ಕರ. ಪಾಪ ತುಂಬಾ ಸತಾಯಿಸಿದ್ರಂತ ಹೇಳ್ಬೋದು. ಫೈನಲಿ ಹುಡುಗಿನ ಹುಡುಕ್ಬಿಟ್ಟ ನಮ್ಮ ಹುಡುಗ. ಫ್ಲವರ್ ಬೊಕೆ ಎಲ್ಲ ಕೊಟ್ಟು ಹುಡುಗಿ welcome ಮಾಡ್ಕೊಂಡ್ಲು ಹುಡುಗನ. ಹಾಗೆ ಒಂದು ಫೋಟೋ ಫ್ರೇಮನ್ನು ಗಿಫ್ಟ್ ಮಾಡಿದ್ದು. ಓಪನ್ ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಅವ್ರ ಮೂಮೆಂಟ್ಸ್ ಎಲ್ಲ ಇರ್ತದಲ್ಲ, ಅದ್ರದ್ದು ಫೋಟೋ ಇತ್ತು. ಹುಡುಗಿ ಕಡೆಯವರು ಹುಡುಗನಿಗೆ ಒಂದು ಕಡ್ಗ ಥರ ತೊಗೊಂಬಂದಿದ್ರು, ಅದನ್ನು ಹಾಕಿ welcome ಮಾಡಿಕೊಂಡ್ರು. ಈ ಥರ ಫೋಟೋ ಸೆಕ್ಷನ್ ಎಲ್ಲ ನಡೀತಾ ಇತ್ತು. ಸ್ನ್ಯಾಕ್ಸ್ ಅರೇಂಜ್ ಆಗಿತ್ತು ಪಕ್ಕದಲ್ಲಿ. ಸ್ವೀಟ್ ಕಾರ್ನ್ದು ಕೋಸಂಬರಿ ಥರ ಕೊಟ್ಟಿದ್ದರು. ಆದಮೇಲೆ ಜ್ಯೂಸ್ ಎಲ್ಲ ಮಿಲ್ಕ್ ಶೇಕ್ ತುಂಬಾ ಟೇಸ್ಟಿಯಾಗಿತ್ತು. ಅವರು welcome ಆದಮೇಲೆ ನಾವೆಲ್ಲ welcome ಈ ಥರ ಫೋಟೋ ಸೆಕ್ಷನು ವೀಡಿಯೋ ಎಲ್ಲ ತೆಕ್ಕೊತಾ ಇದ್ವಿ. ಚೆನ್ನಾಗಿದೆ ಅಲ್ವಾ ಮದುವೆ ಅರೇಂಜ್ಮೆಂಟ್ಸ್ ಎಲ್ಲ. ನಾವು ರೀಸೆಂಟಾಗಿ ನಾನು, ನಮ್ಮತ್ತೆ, ನಮ್ಮ ಅತ್ತಿಗೆಯವರು ಹೊಂಕಿ ಉಂಗುರ ತೊಗೊಂಡಿದ್ದೀವಿ. ಅದನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ? ಹುಡುಗನ ಜೊತೆ ನಮ್ಮ ಅತ್ತಿಗೆಯವರು ಫೋಟೋ ತೆಕ್ಕೊಂಡ್ರು.
ನಿಮ್ಗೇನು ಅನ್ನಿಸ್ತು? ಹೌದು, ನಮ್ಮ ಮದುವೆಗಳೆಲ್ಲ ನೋಡಿ ಹೇಗೆ ಅನ್ನಿಸ್ತು ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ಬಹಳ ದೊಡ್ಡದಿದೆ ವಿಡಿಯೋ, ಏನು ಮಾತಾಡಬೇಕು, ಏನು ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಆ್ಯಸ್ it is ಇಟ್ಟರೆ ಚೆನ್ನಾಗಿರುತ್ತೆ ವಿತ್ ಮ್ಯೂಸಿಕ್, ಬಟ್ ಕಾಪಿರೈಟ್ ಆಗುತ್ತೆ ಅಂತ ನಾನು ಏನು ಮ್ಯೂಸಿಕ್ ಏನು ಆ್ಯಡ್ ಮಾಡ್ತಾ ಇಲ್ಲ. ನನ್ನ ಮಕ್ಕಳು ಎಷ್ಟು ರೆಡಿ ಮಾಡಿದ್ರು ಅಷ್ಟೇ, ನಾವು ಫೋಟೋ ತೆಗಿಯೋಷ್ಟರಲ್ಲಿ ಎಲ್ಲ ಹಾಳು ಮಾಡ್ಕೊಂಬಿಟ್ಟಿರ್ತಾರೆ. ಊಟ ಈ ಥರ ಇತ್ತು ಮಧ್ಯಾಹ್ನಕ್ಕೆ. Time to time, time to time ಅವ್ರು ಫುಡ್ ಪ್ರೊವೈಡ್ ಮಾಡ್ತಾನೆ ಇದ್ದರು. ಟೇಸ್ಟಿಯಾಗಿತ್ತು ಫುಡ್ಡು. ಊಟ ಆದ ಕೂಡಲೇ ವರಪೂಜೆ ಸ್ಟಾರ್ಟ್ ಆಗೋದಿತ್ತು. ಸೊ ವರಪೂಜೆಗೇನು ನಾನು ಅಟೆಂಡ್ ಆಗಲಿಲ್ಲ, ರೂಮ್ಗೆ ಹೋಗ್ಬಿಟ್ಟೆ. ಆ ನಂತರ ಲಾಸ್ಟಲ್ಲಿ ರಿಸೆಪ್ಷನ್ಗೆ ರೆಡಿಯಾಗಿ ಬಂದಿದ್ದು. ಊಟ ಮಧ್ಯಾಹ್ನದ ಈ ಥರ ಇತ್ತು. ನಾನು ರೂಮ್ಗೆ ಹೋಗಿ ಮತ್ತೆ ರಿಟರ್ನ್ ಬರೋರಿಗೆ ಸ್ನ್ಯಾಕ್ಸ್ ರೆಡಿ ಇತ್ತು. ಈ ಥರ ಸ್ಯಾಂಡ್ವಿಚ್, ಸಮೋಸ, ಕಾಫಿ, ಟೀ ಎಲ್ಲ ಇತ್ತು. ಇದು ರಿಸೆಪ್ಷನ್ ಲುಕ್ ನಂದು. ರಿಸೆಪ್ಷನ್ಗೆ ರೆಡಿಯಾಗಿ ಬಂದಮೇಲೆ ತುಂಬಾ ಟೈಮ್ ಇತ್ತು, ಇನ್ನೂ ಹುಡುಗ ಹುಡುಗಿ ಏನೂ ಬಂದಿದ್ದಿಲ್ಲ. ಸೊ ಇಲ್ಲಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರಲ್ವ, ತುಂಬಾ ರೀಲ್ಸ್ ಎಲ್ಲ ಮಾಡಿದ್ವಿ ನಾನು ನನ್ನ ಮಕ್ಕಳು. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಹುಡುಗ ಹುಡುಗಿ ಅಂತೂ ಬಂದುಬಿಟ್ರು. ಈ ಥರ ಡೆಕೋರೇಷನ್ ಎಲ್ಲ ಮಾಡಿದರು, ಚೆನ್ನಾಗಿತ್ತು ಎಂಟ್ರಿನೂ. ಆಗಲೇ ತುಂಬಾ ಟೈಮ್ ಆಗಿತ್ತು, ಎಲ್ಲರೂ ಊಟಕ್ಕೆ ಹೋಗೋರೆಲ್ಲ ಊಟಕ್ಕೆ ಹೋಗ್ಬಿಟ್ಟಿದ್ರು. ನಾನು ಇದೊಂದು ವಿಡಿಯೋ ಶೂಟ್ ಮಾಡಿ ಊಟಕ್ಕೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಈ ಎಂಟ್ರಿ ಆದಮೇಲೆ ನಾನು ಊಟಕ್ಕಲ್ಲ, ಆ್ಯಕ್ಚುಲಿ ಸ್ನ್ಯಾಕ್ಸಿಗೆ ಹೋಗಿದ್ದು. ನಾನು ಸ್ನ್ಯಾಕ್ಸಿಗೆ ಹೋಗಿದ್ದು, ಸ್ನ್ಯಾಕ್ಸು ಇತ್ತು, ಊಟನೂ ಇತ್ತು. ಫಸ್ಟ್ ಸ್ನ್ಯಾಕ್ಸ್ ಮುಗಿಸ್ಕೊಂಬಿಡೋಣ, ಆಮೇಲೆ ಊಟ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಸ್ನ್ಯಾಕ್ಸು ತುಂಬಾ ಇತ್ತು, ಬಟ್ ನನಗೆ ಫೇವ್ರೆಟ್ ಪಾನಿಪುರಿ. ಪಾನಿಪುರಿ ಇದ್ಮೇಲೆ ಇನ್ನೇನು ಬೇಕಾಗಲ್ಲ. ಸೊ ಪಾನಿಪುರಿ ತಿಂದ್ಬಿಟ್ಟು ಹುಡುಗ ಹುಡುಗಿ ಜೊತೆ ಒಂದು ಸೆಲ್ಫಿ ತೊಗೊಂಡು, ಹಾಗೆ ಫೋಟೋ ಎಲ್ಲ ಫೋಟೋ ಸೆಕ್ಷನ್ ಇರುತ್ತಲ್ಲ ಅಲ್ಲಿ ಮದುವೆಯಲ್ಲಿ ಫೋಟೋ ತೆಗಿತಾರಲ್ಲ, ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೋಗಿದ್ದು. ಊಟನೂ ತುಂಬಾ ಯಮ್ಮಿಯಾಗಿತ್ತು, ತುಂಬಾ ಡಿಶಸ್ ಇತ್ತು. ಅಲ್ಲಿ ಐಸ್ ಕ್ರೀಮ್ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಐಸ್ ಕ್ರೀಮ್ ಮೇಲೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿದ್ದಾರೆ ನೋಡಿ, ಅದೇ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಐಸ್ ಕ್ರೀಮ್ ಮುಗಿದ್ಮೇಲೆ ಫ್ರೂಟ್ ಸಲಾಡು, ಪಾನು. ಪಾನ್ ಇದ್ಮೇಲೆ ತುಂಬಾ ಫೇವ್ರೆಟ್ ನನಗೆ ಪಾನು. ನಿಮ್ಗೆ ಯಾರ್ಯಾರಿಗೆ ಫೇವ್ರೇಟ್ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಪಾನ್ ಅಂದರೆ ಸಾಕು, ತುಂಬಾ ಇಷ್ಟ ಆಗುತ್ತೆ, ಯಾಕೋ ಗೊತ್ತಿಲ್ಲ, ಫಸ್ಟಿಂದನೂ ಅಷ್ಟೇ ಅದು. ನನ್ನ ಮಕ್ಕಳು ತಿಂತೀನಿ ಅಂದರು, ಬಟ್ ಬೇಡ, ಚಿಕ್ಕ ಮಕ್ಕಳು ತಿನ್ನಬಾರ್ದು ಅಂತ ಅವ್ರನ್ನಂತೂ ಅವಾಯ್ಡ್ ಮಾಡಿದೆ. ಲಾಸ್ಟಲ್ಲಿ ಇನ್ನು ರೂಮ್ಗೆ ಹೋದ್ವಿ. ಚೌಟ್ರಿಯಲ್ಲಿ ಮೇಲೇ ರೂಮ್ ಕೊಟ್ಟಿದ್ರಿಂದ ಆ ಫಂಕ್ಷನ್ ಕೆಳಗಡೆ ಏನೇನಾಗ್ತಿದೆ ಮೇಲೆ ನಿಂತ್ಕೊಂಡೆ ನೋಡ್ಬೋದಾಗಿತ್ತು. ನಮಗೆ ಅಷ್ಟೊತ್ತಿಗೆಲ್ಲ ಸುಸ್ತಾಗಿತ್ತು, ಮಲ್ಕೊಳೋಣ ಅಂತ ಹೋದ್ರೂ ಇವರೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಮೇಲಿಂದನೇ ನೋಡ್ತಾ ಇದ್ದೀನಿ ನಾನು, ಹಾಗೆ ಶೂಟ್ ಮಾಡ್ತಾ ಇದ್ದೆ. ತುಂಬಾ ಎಂಜಾಯ್ ಮಾಡಿದರು ಎಲ್ಲರೂ. ನೈಟು 12 ಓ ಕ್ಲಾಕ್, 12:30ವರೆಗೂ ಅದೇ ಥರ ಅದೇ ಎನರ್ಜಿಯಿಂದನೇ ಡ್ಯಾನ್ಸ್ ಮಾಡ್ದ ವಂಶಿ ಅಂತೂ, ಅದೇ ಮದುವೆ ಹುಡುಗ ತುಂಬಾ ಜೋಶಲ್ಲಿದ್ದ. ಲೇಟ್ ಆದ್ರಿಂದ ನಮ್ಮ ಮನೆಯವರು ಯಾರೂ ಹೋಗಲಿಲ್ಲ, ಇಲ್ಲಾಂದರೆ ನಾವು ಎಲ್ಲರೂ ಹೋಗಿ ಡ್ಯಾನ್ಸ್ ಮಾಡ್ಬೋದಿತ್ತು. ಇವಾಗೆಲ್ಲ ಡ್ಯಾನ್ಸ್ ಮಾಡೋದು ಕಾಮನ್ ಆಗಿಬಿಟ್ಟಿದೆ ಅಲ್ವಾ. ನಮ್ಮ ಮನೇಲಿ ಸ್ವಲ್ಪ ಶೈ ಫೀಲ್ ಆಗ್ತಾರೆ ಎಲ್ಲರೂ, ಬಟ್ ಆದ್ರೂ ಮಾಡ್ಬೋದಿತ್ತು ಅಂತ, ಬಟ್ ಲೇಟ್ ಆಗಿಬಿಟ್ಟಿತ್ತು. ಲಾಸ್ಟಲ್ಲಿ ನನಗೂ ನೋಡಿ ನೋಡಿ ಸಾಕಾಯಿತು, ನಾನು ಹೋದೆ. ನಾನು ಡ್ಯಾನ್ಸ್ ಮಾಡಿದ್ದಂತೂ ಯಾವುದೂ ಬಿಟ್ಟಿಲ್ಲ, ಯಾರೂ ಶೂಟ್ ಮಾಡಿಲ್ಲ. ಲಾಸ್ಟಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಇತ್ತು. ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡು ಮೇಲೆ ಬಂದಿದ್ದು. ಆ್ಯಕ್ಚುಲಿ ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕೋದು ಅವಶ್ಯಕತೆ ಇದ್ದಿಲ್ಲ. ಅಂದರೆ it means ನಾನು ಮದುವೆಗೆ ಹೋದ್ರೂ ಅದೆಲ್ಲ ಹಾಕೋದು, ಬಟ್ ನನಗೆ ಮುಂದೆ ಒಂದು ಇದು ಮೆಮೊರಬಲ್ ಆಗಿ ಇರುತ್ತೆ. ನಮ್ಗೆ ಯಾವಾಗಾದರೂ ಬೇಕಂದರೆ ನೋಡ್ಕೋಬೋದು ನಾವು ವಿಸಿಟ್ ಮಾಡಿರೋದು ಎಲ್ಲ. ಇನ್ ಕೇಸ್ ವಿಡಿಯೋಗ್ರಾಫರ್ ಎಲ್ಲ ವಿಡಿಯೋ ತೆಗ್ದಿರ್ತಾರಲ್ವ, ಅದು ಬಂದುಬಿಟ್ಟು ಅದನ್ನು ಟಿವಿಯಲ್ಲಿ ಅದು ಪ್ಲೇ ಮಾಡಿಕೊಂಡು ನೋಡೋದು ತುಂಬಾ ಕಷ್ಟ. ಅದೇ ನನ್ನ ಚಾನಲಲ್ಲಿದ್ದರೆ ಯಾವಾಗಾದರೂ ಯಾರಾದರೂ ನೋಡ್ಬೋದು, ನಮ್ಮ ರಿಲೇಟಿವ್ಸ್ ಆದ್ರೂ ನೀವು ನಮ್ಮ ಸಬ್ಸ್ಕ್ರೈಬರ್ಸ್ ಆದ್ರೂ ನೋಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಆ್ಯಡ್ ಮಾಡಿರ್ತೀನಿ ಅಷ್ಟೇ. ಇದರಲ್ಲಿ ಇನ್ನೂ ಬೇರೆ ಏನೂ ಉದ್ದೇಶ ಏನಿಲ್ಲ. ನಮ್ಮ ಮನೆಗಳಲ್ಲೆಲ್ಲ ಮದುವೆ ಈ ಥರ ಆಗುತ್ತೆ, ತುಂಬಾ ಗ್ರ್ಯಾಂಡ್ ಆಗುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಅದೇ ಮಾಂಗಲ್ಯ ದಿನ. ಫಸ್ಟ್ ರಿಸೆಪ್ಷನ್ ಇರುತ್ತೆ, ಆ ನಂತರ ಮಾಂಗಲ್ಯ ಇರುತ್ತೆ. ಮಾರ್ನಿಂಗ್ ಮಾರ್ನಿಂಗೇ ಎದ್ದು ರೆಡಿಯಾಗಿದ್ವಿ. ಪಾವಗಡದಲ್ಲಿ ಶನೇಶ್ವರ ದೇವಸ್ಥಾನ ತುಂಬ ಫೇಮಸ್ ಅಲ್ವಾ, ಸೊ ದೇವಸ್ಥಾನಕ್ಕೆ ವಿಸಿಟ್ ಕೊಡೋಣ ಅಂತ ಎಲ್ಲರೂ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ರೆಡಿಯಾಗಿ, ಇದೇ ನಮ್ಮ ಫ್ಯಾಮಿಲಿ. ಇದರಲ್ಲಿ ನನ್ನ ಅಳಿಯ ಒಬ್ಬನೇ ಮಿಸ್ ಆಗಿದ್ದಾನೆ. ಅವನು ಈ ವರ್ಷ 10th ಇರೋದ್ರ ಕಾರಣ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಎಲ್ಲ ಇರುತ್ತಲ್ಲ ಅವನಿಗೆ, ಸೊ ಹಾಗಾಗಿ ಅವನು ಬರೋಕ್ಕಾಗಿಲ್ಲ. ಲಾಸ್ಟಲ್ಲಿ ಶನಿ ಮಹಾತ್ಮನ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಎಣ್ಣೆ ಬತ್ತಿ ಏನೋ ಹಚ್ತಾರೆ, ಅದೆಲ್ಲ ಹಚ್ಚಿ ಬಂದ್ವಿ. ವರಪೂಜೆ ನಡೀತಾ ಇತ್ತು. ಸಾರಿ, ವರಪೂಜೆ ಅಲ್ಲ, ನಾಂದಿ ಪೂಜೆ ಏನೋ ಅಂತಾರೆ ಅದನ್ನು. ನನಗೆ ಈ ಶಾಸ್ತ್ರಗಳು ಪರ್ಫೆಕ್ಟಾಗಿ ಅಷ್ಟೊಂದು ಗೊತ್ತಾಗಲ್ಲ. ಸ್ವಲ್ಪ ಪೂಜೆ ಮುಗಿಸ್ಕೊಂಡು ನಾವು ಟಿಫನ್ಗೆ ಹೋದ್ವಿ. ಇದು ನನ್ನ ಫೇವ್ರೆಟ್, ಕಾಫಿ ಕುಡಿಯೋದು ಅಂದರೆ ನಂಗೆ ತುಂಬಾ ಇಷ್ಟ. ಇದು ಕಾಶಿ ಯಾತ್ರೆ ಹೋಗೋ ಟೈಮಲ್ಲಿ ಭಿಕ್ಷೆ ಅಕ್ಕಿ ಏನೋ ಹಾಕ್ತಾರೆ, ಅದು ಹಾಕಿ ಈ ಕಡೆ ಗೌರಿ ಪೂಜೆ ಎಲ್ಲ ನಡೀತಾ ಇತ್ತು. ಹಾಗೆ ಎಲ್ಲೂ ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ತಿದ್ದೀನಿ, ಎಲ್ಲ ಕವರ್ ಮಾಡೋಕ್ಕಂತೂ ಆಗಲ್ಲ. ಹುಡುಗಿ ಕೈಯಲ್ಲಿ ಈ ಥರ ಬಾಗ್ನ ಎಲ್ಲ ಕೊಡಿಸ್ತಾರೆ. ಅದು ಕೊಟ್ಮೇಲೆ ಹುಡುಗಿನ ಈ ಥರ ಕರ್ಕೊಂಡು ಬಂದರು. ಅಂತರ್ಪಟ ಇರುತ್ತೆ, ಅಂತರ್ಪಟ ಎಲ್ರಿಗೂ ಗೊತ್ತೇ ಇರುತ್ತಲ್ವ. ಅಂತರ್ಪಟ ಆಯಿತು. ಅಂತರ್ಪಟ ಸರಿಸಿದ ಮೇಲೆ ಜೀರಿಗೆ ಬೆಲ್ಲ ಇಡ್ತಾರಲ್ವ. ಆ್ಯಕ್ಚುಲಿ ಇವ್ರದ್ದು ಸ್ವಲ್ಪ ಡಿಫ್ರೆಂಟಾಗಿತ್ತು ಪಾವಗಡದಲ್ಲಿ ಮದುವೆ ಮಾಡಿಸಿದ್ದು ಎಲ್ಲ. ನಮ್ಮ ಮದುವೆ ಅಂದರೆ ಹುಡುಗ ಹುಡುಗಿನ ಎದುರು ಬಿದುರು ಕೂಡಿಸಿ ಆ ಥರ ಎಲ್ಲ ಮಾಡ್ತಾರೆ, ತಾಳಿ ಕಟ್ಸಿದ್ದು. ಇವರು ಪಕ್ಕ ಪಕ್ಕದಲ್ಲೇ ಕೂಡಿಸಿ ತಾಳಿ ಕಟ್ಸಿದ್ರು. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ಕಾಯ್ತಿರೋ ಮೂಮೆಂಟ್ ಅಂತೂ ಹತ್ತಿರ ಬಂತು. ಅದೇ ಮಾಂಗಲ್ಯ ಧಾರಣೆ. ಮಾಂಗಲ್ಯ ಎಲ್ಲರೂ ಕೂಡ ನಮಸ್ಕಾರ ಮಾಡಿಸಿ ಎಲ್ಲ ಮಾಡ್ತಾರಲ್ವ, ಆ ಥರ ತೊಗೊಂಡೋಗಿ ಕರೆಕ್ಟಾಗಿ ಮಾಂಗಲ್ಯ ಧಾರಣೆ ಮಾಡಿಸ್ಬೇಕು ಅಂತ ಏನೇನೋ ಶಾಸ್ತ್ರಗಳೆಲ್ಲ ಇರುತ್ತೆ. ಕಂಕಣ ಕಟ್ಟಿಸಿ ಆನಂತರ ಪೂಜೆ ಎಲ್ಲ ಮಾಡಿದ ಮೇಲೆ ಮಾಂಗಲ್ಯ ಧಾರಣೆ ಆಯಿತು. ಕರೆಕ್ಟ್ ಟೈಮಲ್ಲೇ ಆಯಿತು. ಫುಲ್ಲು ಟೆನ್ಷನ್ ಟೆನ್ಷನಿದ್ದ ಪಾಪ ನಮ್ಮ ಹುಡುಗ.
ನೋಡ್ರಿ, ಈ ಥರ ಎಲ್ಲರಿಗೂ ತಾಳಿ ಕಟ್ಟಿಸಿ ನೋಡಿ ನಮ್ಮ ಬ್ಯಾಚುಲರ್ ಲೈಫ್ನ ನಾವು ಎಂಡ್ ಮಾಡ್ಕೊತಿದ್ದೀವಿ ಅಂತ ಹೇಳಿಬಿಟ್ಟು ತಾಳಿ ಕಟ್ಟೋದು, ಜಸ್ಟ್ ಜೋಕಿಂಗ್ ಅಷ್ಟೇ. ಫೈನಲಿ ಮದುವೆ ಅಂತೂ ತುಂಬ ಚೆನ್ನಾಗಿ ನೀಟಾಗಿ ಗ್ರ್ಯಾಂಡಾಗಿ ಮದುವೆ ಮುಗೀತು. ಹಾರೈಸಿದ್ವಿ ಗಂಡು ಹೆಣ್ಣಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ. ಎಲ್ಲರ ವಿಶಸ್ಸು ಇರಲಿ, ಹುಡುಗ ಹುಡುಗಿಗೂ 100 ಕಾಲ ಚೆನ್ನಾಗಿ ಬಾಳಲಿ. ನಾನು ಈ ವಿಡಿಯೋದಲ್ಲಿ ವೇರ್ ಮಾಡಿರೋ ನೆಕ್ಲೆಸು ನಾನೇ ಅರ್ನ್ ಮಾಡಿ ತೊಗೊಂಡಿದ್ದು. ಅದನ್ನು ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಒಂದು ಸತಿ ನೋಡಿ. ನಾನು ಯಾವ ಥರ ಸೇವಿಂಗ್ ಮಾಡಿಕೊಂಡು, ಅಂದರೆ ಎಲ್ಲ ಅಮೌಂಟು ನಾನೊಂದೇ ಹಾಕಿಲ್ಲ, ನಮ್ಮ ಮನೆಯವರು ಹೆಲ್ಪ್ ಮಾಡಿದ್ದಾರೆ. ಅಲ್ಲಿರೋ ಫ್ಲವರ್ಸಿಂದನೇ ನನ್ನ ಮಕ್ಕಳು ಈ ಥರ ಬೊಕೆ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಹಾಗೆ ಒಂದು ವಿಡಿಯೋ ತಕ್ಕೊಂಡ್ವಿ ಫ್ಯಾಮಿಲಿದು ಎಲ್ಲ. ಮದುವೆ ಆದಮೇಲೆ ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗೆ ಮೊದಲೆಲ್ಲ ಫುಡ್ಡು ಅಂದರೆ ಅಷ್ಟೆಲ್ಲ ಇಂಟ್ರೆಸ್ಟ್ ಇರ್ತಿದ್ದಿಲ್ಲ. ಅಂದರೆ ಮದುವೆಗೆ ಹೋದರೆ ಜಸ್ಟು ಆಲ್ಮೋಸ್ಟ್ ಎಲ್ಲ ಆಗಾಗ್ಗೆ ಬಿಟ್ಟು ಬರ್ತಿದ್ದೆ ಅಂತ ಹೇಳ್ಬೋದು. ಈ YouTube ಮಾಡಿದಾಗಿಂದ ಎಲ್ಲ ವಿಡಿಯೋ ತೆಗಿಬೇಕಲ್ವ, ಹಾಗಾಗಿ ಎಲ್ಲ ಬಡಿಸ್ಕೊತೀನಿ. ಬಡಿಸ್ಕೊಂಡಿದ್ದು ಯಾಕೆ ಬಿಸಾಕಬೇಕು ಅಂತ ತಿಂತೀನಿ, ಆ ಥರ ಆಗಿದೆ. ಇವಾಗಂತೂ ಫುಲ್ ಫುಡ್ಡಿ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಮದುವೆ ಎಲ್ಲ ಮುಗಿದ್ಮೇಲೆ ಅವರು ನಮಗೇನು ಗಿಫ್ಟ್ ಕೊಡೋದೆಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಪ್ಯಾಂಟ್ ಶರ್ಟ್ ಎಲ್ಲ ಕೊಟ್ಟರು, ನನಗೆ ಒಂದು ಬೆಳ್ಳಿ ಬಟ್ಲು ಕೊಟ್ಟರು. ಲಾಸ್ಟಲ್ಲಿ ಸಪ್ತಪದಿ ಅಷ್ಟೇ ನೋಡಿದ್ದು. ಇನ್ನು ನಾವು ರೂಮ್ಗೆ ಹೋಗ್ಬಿಟ್ವಿ, ಊರಿಗೆ ಹೋಗೋದೆಲ್ಲ ಟೈಮ್ ಆಗ್ತಿತ್ತಲ್ಲ. ನಾನು ರಿಸೆಪ್ಷನ್ನಲ್ಲಿ ಮದುವೆನಲ್ಲಿ ಕೆಲವೊಂದೆಲ್ಲ ಫೋಟೋಸ್ ವೀಡಿಯೋಸು ಏನೇನೆಲ್ಲ ನಾವು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ನನಗೆ ಹೇಳಿ ಆಯಿತಾ. ಫೋಟೋಸು ವೀಡಿಯೋಸು ತುಂಬಾ ಮೆಮೊರೇಬಲ್ ಅಂತ ಹೇಳ್ಬೋದು ಯಾರಿಗಾದರೂ ಅಷ್ಟೇ. ಕೆಲವೊಬ್ರಿಗೆಲ್ಲ ಫೋಟೋಸ್ ಅಂದರೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಬಟ್ ನನಗಂತೂ ಫೋಟೋ ಅಂದರೆ ತುಂಬಾ ಕ್ರೇಜು. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಫೋಟೋ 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 ಅಂತಲೇ ಇರ್ತೀನಿ. ಫಸ್ಟ್ ಫೋಟೋ ತೆಗೆಯುವಾಗ ಎಲ್ಲರೂ ಅನ್ನೋದು, ಅಪ್ಪ ನೀವು ಯಾವಾಗಲೂ ಫೋಟೋನೇ ತೆಗಿತೀರಲ್ಲ ಯಪ್ಪ ಅಂತೇಳಿ ಇರುತ್ತೆ ರಿಯಾಕ್ಷನಲ್ಲಿ. ಯಾರ ಫ್ಯಾಮಿಲಿನಲ್ಲಾದರೂ ಈ ಥರ ಇರುತ್ತೆ ಅಂತ ನನ್ನ ಒಪಿನಿಯನು. ಆಮೇಲೆ ಎಲ್ಲರೂ ಬಂದು ಕೇಳೋದು ನಮ್ಮನ್ನೇ, ಫೋಟೋ ತೆಗ್ದಿದ್ದೀರಾ ಯಾವುದಾದ್ರೂ ಕಳಿಸಿ ಪ್ಲೀಸ್, ಕಳಿಸಿ ಪ್ಲೀಸ್ ಅಂತಿರ್ತಾರೆ. ಅದಂತೂ ನಂಗೆ ತುಂಬಾ ಅಭ್ಯಾಸ ಆಗಿಬಿಟ್ಟಿದೆ. ನಿಮ್ಮ ಮನೇಲೂ ಹೀಗೇನಾ? ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ವೀಡಿಯೋಸ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಚಾನಲ್ನ ಗ್ರೋತ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ನೂ ತುಂಬಾ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ನನಗೆ ಗೊತ್ತಿಲ್ಲ ನನ್ನ ಮಟ್ಟಿಗೆ, ಅಂದರೆ it means ನನಗೆ ಯಾವ ಥರ ಆಗುತ್ತೋ ಆ ಥರ ಶೂಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಏನಾದರೂ ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಂಬಿಡಿ ಆಯಿತಾ. ತುಂಬಾ ಕನಸುಗಳಿದ್ದಾವೆ, ಒಂದು ಒಳ್ಳೆಯ youtuber ಆಗಬೇಕು, ಚೆನ್ನಾಗಿ ಗ್ರೋತ್ ಇರಬೇಕು, ಐಡೆಂಟಿಟಿ ಇಂಪಾರ್ಟೆಂಟು ಅಂತ ನನ್ನ ಉದ್ದೇಶ. ನನ್ನ ಮಗಳು ನೋಡಿ ಏನು ಫೋಸ್ ಕೊಡ್ತಾಳೆ ಅಂದರೆ ಅಷ್ಟು ಫೋಸ್ ಎಲ್ಲ ಕೊಡ್ತಾ ಇರ್ತಾಳೆ. ನಾನು ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಅವಳಿಗೆ ಗೊತ್ತಿರುತ್ತೆ, ಆದ್ರೂ ಏನೂ ಗೊತ್ತಿಲ್ಲ ಅನ್ನಂಗೆ ನಾಟಕ ಮಾಡ್ತಾ ಇರ್ತಾಳೆ. ವಿಡಿಯೋ ನೋಡಿಬಿಟ್ಟು ಹಾಗೆ ಹೋಗಬೇಡಿ, ಪ್ಲೀಸ್ ಒಂದು subscribe ಮಾಡ್ಕೊಬೇಡಿ. subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ. ಇನ್ನೂ ತುಂಬ ತುಂಬ ವೀಡಿಯೋಸ್ ಎಲ್ಲ ಬರುತ್ತೆ, ಹಾಗೆ ಹೋಗಬೇಡಿ.
ಆ್ಯಕ್ಚುಲಿ ಇವೆಲ್ಲ shorts ಮಾಡೋಣ ಅಂತಲೇ ಅಂದ್ಕೊಂಡೆ, ಬಟ್ ತುಂಬಾ ಲಾಂಗ್ ಇದೆ ಅಲ್ವಾ ವಿಡಿಯೋ, ಹಾಗಾಗಿ ಎಷ್ಟೊಂದು shorts ಕೆಲವೊಬ್ಬರೆಲ್ಲ ಕೆಲವೊಂದೆಲ್ಲ ಮಿಸ್ ಆಗಿಬಿಡುತ್ತಾರೆ, ಎಲ್ರಿಗೂ ರೆಕಮೆಂಡೇಷನ್ ಹೋಗಲ್ಲ. ಹಾಗಾಗಿ ಎಲ್ರಿಗೂ ರೀಚ್ ಆಗಲಿ ಅಂತ ಲಾಂಗ್ ವಿಡಿಯೋ ಮಾಡಿದ್ದು. ಬಾಯ್.